ಸರ್ ಇಲ್ಲ ಸರ್, ನನ್ನ ಮಗನ ನಂಗೆ ಬೇಕೇ ಬೇಕು ಸರ್. ನನ್ನ ಮಗನ ನಾನು ಕರ್ಕೊಂಡು ಹೋಗ್ತೀನಿ.
ನಿನ್ನ ಮಗನ್ ನಿನಗೆ ಬೇಕಂತಂದ್ರೆ ಕೋರ್ಟ್ ಮುಖಾಂತರ ತಗೋಪ್ಪ. ಅದೆಲ್ಲ ನಾವು ಇಲ್ಲಿ ಡಿಸೈಡ್ ಮಾಡೋಕ್ಕಾಗಲ್ಲ, ಅದೆಲ್ಲ ಕೋರ್ಟ್ ಜವಾಬ್ದಾರಿ. ಸುಮ್ಮನೆ ಇಲ್ಲಿ ಸಮಯ ವೇಸ್ಟ್ ಮಾಡಬೇಡ, ನಮ್ಗೆ ಬೇರೆ ಕೆಲಸಗಳಿರುತ್ತೆ. ನಡೀರಿ ಇಲ್ಲಿಂದ, ನಡಿಯಪ್ಪ.
ಹಾಗಾದರೆ ಕೋರ್ಟ್ಗೆ ಹೋಗ್ಬೇಕಾ ಸರ್ ನನ್ನ ಮಗನ ಬೇಕು ಅಂತಂದರೆ?
ಹೌದಪ್ಪ, ಕೋರ್ಟ್ಗೆ ಹೋಗ್ಬೇಕು ನೀನು. ಅವ್ರಿಗೆ ನೋಟಿಸ್ ಕಳಿಸು, ಅವರು ಒಂದು ಲಾಯರ್ ನೀಡ್ತಾರೆ, ನೀನು ಒಂದು ಲಾಯರ್ ನೀಡು. ಆಯಮ್ಮ ಏನೋ ಕೂಲಿ ಮಾಡ್ತಾ ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾವಳಲ್ಲ, ಹಾಂ, ಆ ದುಡ್ಡು ಸಂಪಾದನೆ ಮಾಡ್ಕೊಂಬಂದು ನಿನ್ನ ಕೈಲಿ ಕೊಡ್ತಾಳೆ, ಅದನ್ನ ತಗೊಂಬಂದು ಆ ಲಾಯರ್ಗಿಕ್ಕು, ಆಯ್ತಾ? ಹೋಗು ಇಲ್ಲಿಂದ, ಹೋಗಯ್ಯ ಹೋಗಿ. ಇರೋ ಎಂಟಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತೀರಾ, ಎಲ್ಲೋ ಇರೋ ಮಗು ಬೇಕು ಬೇಕು ಅಂತಾನೆ. ನಡಿಯಯ್ಯ ಇಲ್ಲಿಂದ, ಬಾಯಿ ಮುಚ್ಕೊಂಡು.
ಸರಿ ಸರ್, ಕೋರ್ಟ್ ಮುಖಾಂತರನೇ ನನ್ನ ಮಗನ ನಾನು ಕರ್ಸ್ಕೊಂತೀನಿ. ನನಗೆ ಗೊತ್ತು ನಾನು ಹೆಂಗೆ ಕರ್ಸ್ಕೊಬೇಕು ಅಂತ.
ಎಲ್ಲ ಗೊತ್ತು ನಿಂಕ, ಏನ್ ಗೊತ್ತಿಲ್ಲ ಹೇಳು. ಇರೋ ಎಂಟಿ ಮಕ್ಕಳನ್ನ ಸಾಕಕ್ಕೆ ಹೋಗ್ತಾ ಇಲ್ದಿದ್ರೆ ಯಪ್ಪನ್ ಕೋರ್ಟ್ ಕೊತ್ತಂತೆ, ಕೋರ್ಟ್ಕ ಇಕ್ಕಿದ್ಯಾ ಕಟ್ಟುಗಳು? ಹಾ
ಅವ್ನು ನನ್ನ ಮಗನು, ನನ್ನ ಮಗನ ಅವಳಿಗೆ ಯಾಕೆ ಬಿಡಲಿ ನಾನು? ಯಾವ ಕಾಲಕ್ಕೆ ಬಿಡ್ಬೇಕು ಅವಳಿಗೆ? ಹಾಂ. ಏಯ್ ನೋಡಪ್ಪ, ಇಲ್ದಿದ್ದೆಲ್ಲ ಮಾತಾಡಬೇಡ ನೀನು. ನೀನು ಏನೇ ಮಾಡಿದ್ರು ನಮ್ಮ ಮಗು ನಾವು ಕೊಡಲ್ಲ, ಆಯ್ತಾ? ಅದೇನು ಮಾಡ್ತೀಯೋ ಮಾಡ್ಕೊ ಹೋಗು. ಏನು ಮಾಡ್ತೀನಿ ಅಂತ ನೋಡ್ತಾ ಇರ್ರಿ. ಅಲಿಬೇಕಾತೈತೆ ಕೋರ್ಟ್ಗೂ ಮನೆಗೂ, ಹಂಗೆ ಮಾಡ್ತೀನಿ ನಿಮ್ಮನ್ನ.
ನಡಿಯಪ್ಪ ನಡಿ ನಡಿ, ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ. ನಡಿ, ಇರೋ ಎಂತಿ ಮಕ್ಕಳನ್ನ ಸಾಕಕ್ಕೆ ಹೋಗ್ತಾ ಇಲ್ದಿರಾ ಬಂದವನೇ ನನ್ನ ಮೊಮ್ಮಗನ್ ಬೇಕು ಅಂತ.
ಬತ್ತೀಯಾ ಹೋಗೋಣ? ಇಲ್ಲ ಇಲ್ಲೇ ಇರ್ತೀಯಾ? ಹಾ
ಸರಿ ನಡಿ ಹೋಗೋಣ.
ಅಖಿಲಮ್ಮ, ಸರಿ ಅಖಿಲಮ್ಮ, ನಾವೇನು ಬರ್ತೀರಿ?
ಹ್ಞೂ ಸರಿನಮ್ಮ, ಹುಷಾರು.
ಹ್ಞೂ ಆಯ್ತು ಅಖಿಲಮ್ಮ, ಬನ್ರಿ ಹೋಗೋಣ.
ನಿನ್ನ ಮಗಳು ಕೇಳ್ಬಿಡಮ್ಮ, ನಿನ್ನ ಮಗಳು ಕೇಳ್ಬಿಡು, ಕೋರ್ಟ್ಗೂ ಮನೆಗೂ ಓಡಾಡಕ್ಕೆ ತಯಾರಾಗಿರುವಂತ.
ಏಯ್ ನಡಿಯ, ಬಾಯಿ ಮುಚ್ಕೊಂಡು ನಡಿಯ. ಓಹ್, ಇಲ್ಲೇನೋ ದೊಡ್ಡದಾಗಿ ಮಾತಾಡಕ್ ಬಂದ್ಬಿಟ್ಟವನೆ, ನಡಿಯ ಇಲ್ಲಿಂದ.
ಸರಿ ಸರ್, ನಾವಿನ್ನು ಹೊರಡ್ತೀವಿ.
ಹಾಂ ಸರಿ ಶಂಕರಪ್ಪನವ್ರೆ, ಆಯ್ತು.
ಏನ್ ದೇವಮ್ಮ?
ಅಖಿಲಮ್ಮ ಊಟ ಆಯ್ತಾ?
ಹ್ಞೂ ಆಯ್ತು ದೇವಮ್ಮ, ನಿಮ್ದು ಊಟ ಆಯ್ತಾ?
ಹ್ಞೂ ಅಖಿಲಮ್ಮ ಆಯ್ತು.
ಏನು ಇವತ್ತು ಹೂವು ಏನು ಬಿಡ್ಸಕ್ಕೆ ಹೋಗಿಲ್ಲ?
ಇಲ್ಲ ಅಖಿಲಮ್ಮ, ಆಗ ನಮ್ಮ ಸೊಸೆ ಇಲ್ಲೇ ಮನೆಗೆ ಅವಳೆ, ವಾರ ಆಯಿತು ಡೆಲಿವರಿ ಆಗಿ. ಹಂಗೆ ಆ ಸುನಂದನೂ ಏನೋ ಜಗಳ ಮಾಡ್ಕೊಂಡು ಆ ಮಗನೂ ಸೊಸೆ ಇಲ್ಲಿಗೆ ಬಂದ್ಬಿಟ್ಟವ್ರೆ. ಬಾಳಂತಿಯಲ್ಲ ಮನೆಗೆ ಇದ್ದೀನಿ ಅಖಿಲಮ್ಮ. ಆಮೇಲೆ ಬಬ್ಲು ಬಂದವನೆ, ನಿಮ್ಮ ಜೊತೆ ಮಾತಾಡ್ಬೇಕಂತೆ.
ಮಗನೂ ಸೊಸೆ ನಿಮ್ಮನೆಗೆ ಅವರ ದೇವಮ್ಮ?
ಹ್ಞೂ ಅಖಿಲಮ್ಮ, ಇಲ್ಲೇ ಅವ್ರೆ.
ಅದೇನೋ ಬಬ್ಲು ಇಲ್ಲಿಗೆ ಬಂದಿರೋದು?
ಅಖಿಲಮ್ಮ ಬೆಳಗ್ಗೆ ರಾಜಪ್ಪನ್ ಬಂದು ಸಂಗೀತಮ್ಮನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಬೇಕು, ಜ್ವರ ಬಂದೈತೆ, ಅದಕ್ಕೆ ಬಬ್ಲು ಇಲ್ಲೇ ಇರಲಿ ಅಂತ ಬಿಟ್ಬಿಟ್ಟೋದ್ನು. ಅದಕ್ಕೆ ಬಬ್ಲು ಇಲ್ಲೇ ಅವನೇ.
ಸಂಗೀತನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡವ್ರೆ, ಏನಾಗೈತೆ ದೇವಮ್ಮ? ಏನಾಯ್ತು ಸಂಗೀತಗೆ?
ಏನಾಯ್ತು ನಂಗೆ ತಿಳಿದಮ್ಮ, ಮೂರು ದಿವಸ ಏನೋ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ನು ರಾಜಪ್ಪನ. ಏನಾಗುತ್ತೆ ತಿಳಿದ್, ನಾನೆಲ್ಲ ನಿಮ್ಗೆ ಫೋನ್ ಮಾಡೋರೆ ಅಂತ ಅನ್ಕೊಂಡಿದ್ನೆ.
ಇಲ್ಲ ದೇವಮ್ಮ, ನಮ್ಗೇನು ಫೋನ್ ಮಾಡಿಲ್ಲ.
ಅಲೋ ಅಜ್ಜಿ, ನಾನು ನಾನು ಬಬುಳು ಮಾತಾಡ್ತಾ ಇರೋದು.
ಬಬ್ಲು ಚಿನ್ನೆ, ಅಮ್ಮಗೆ ಏನಾಯ್ತಮ್ಮ? ಹಾಂ, ಅಮ್ಮಕ್ಕೆ ಏನಾಯ್ತು? ಯಾಕೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿರೋದಮ್ಮನ?
ಗೊತ್ತಿಲ್ಲ ಅಜ್ಜಿ, ಅಮ್ಮ ಬೆಳಿಗ್ಗೆ ಆಪತ್ತಕ್ಕೆ ಹೋತು, ಗೊತ್ತಿಲ್ಲ ನಂಕ.
ಹ್ಞೂ ಸರಿನಮ್ಮ ಆಯಿತು.
ಏನಂತ ಅಖಿಲ?
ಅರೇ ಸಂಗೀತನ ಯಾಕೋ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋರಂತೆ. ಆ ಹುಡುಗನ ರಾಜನವನಲ್ಲ, ಆ ಹುಡುಗನ್ಕೊಂದು ಫೋನ್ ಮಾಡು, ಫೋನ್ ನಂಬರ್ ನಿಮ್ಮ ಹತ್ರ ಐತಾ?
ಫೋನ್ ನಂಬರಾ? ಇಲ್ಲಲ್ಲಮ್ಮ, ಇಲ್ಲ ನನ್ನ ಹತ್ರ.
ಇವಾಗ ಯಾರನ್ನ ಕೇಳೋದು? ಹುಡುಗಂದು ಫೋನ್ ನಂಬರು ಯಾರ ಹತ್ರ ಇರ್ತದೆ? ದ್ಯಾವಮ್ಮನ ಕೇಳಿದ್ರೆ ಓ ದ್ಯಾವಮ್ಮನ ಗೊತ್ತಾಗಲ್ಲ ಪಾಪ. ಆಯಮ್ಮನೆ ಯಾರ ಹತ್ರನ ಫೋನ್ ಎತ್ಕೊಂಡೋಗಿ ಫೋನ್ ಮಾಡ್ಸೋದ್ವಾ? ಒಳ್ಳೆ ಕೆಲಸ ಆಯ್ತಲ್ಲ. ಹಾಂ,
ಯಾವ ಹಾಸ್ಪಿಟ್ಲ್ ಅಂತ ಏನೇನು ಹೇಳಿದ್ರಾ?
ಇಲ್ಲ ರೀ, ಕೇಳಿಲ್ಲ ನಾನು.
ಯಾರನ್ನ ಕೇಳೋದು? ಹಾಂ, ಆ ಫೋನ್ ನಂಬರ್ ಯಾರನ್ನ ಕೇಳೋದು? ಬೆಂಗಳೂರಿಗೆ ಎಷ್ಟು ಹಾಸ್ಪಿಟ್ಲ್ಗಳಿರ್ತವೆ, ಬೆಂಗಳೂರಿಗೆ ಬಂದವರು ಇನ್ನು ಎತ್ತನ ಹೋಗೋರು. ಒಳ್ಳೆ ಕೆಲಸ ಆಗೋಯ್ತಲ್ಲ. ಹೌದು, ಸಂಗೀತದ ಫೋನ್ ಐತಲ್ಲ, ಸಂಗೀತ ಫೋನ್ ಮಾಡುವ. ನಾನು ಮರ್ತ್ಬಿಟ್ಟು ನೋಡು, ಮಾಡೋಕ್ಕಿಲ್ಲ.
ಹೌದಲ್ಲ, ಅಯ್ಯೋ ನನ್ನ ತಲೆಗೆ ಒಂದಿಷ್ಟು ಸಂಗೀತ ಅಂದಿದ ತಕ್ಷಣ ಎಲ್ಲ ಮರ್ತೋಗ್ಬಿಟ್ನಲ್ರಿ. ಹ್ಞೂ, ನನ್ನ ತಲೆಗೆ ಅದೇನಾಗೋಯ್ತು ಅದೇನೋ ಯಾಳ ತಲೆಗೆ. ಇರು, ಸಂಗೀತ ಫೋನ್ ಫೋನ್ ಮಾಡ್ತೀನಿ.
ಹಲೋ ಅತ್ತೆ, ಹೇಳಿ.
ಎಲ್ಲಿದ್ದೀರಪ್ಪ?
ಇಲ್ಲ, ಹಾಸ್ಪಿಟ್ಲಲ್ಲಿ ಇದ್ದಿರತ್ತೆ. ಇಂಥ ಹಾಸ್ಪಿಟ್ಲ್ ಅತ್ತೆ, ಬಿಡುವಾಗಿದ್ರೆ ಬರ್ತೀರತ್ತೆ ನೀವು?
ಹೌದಾ, ಆ ಹಾಸ್ಪಿಟ್ಲಲ್ಲಿ ಇದ್ದೀರಾ? ಹ್ಞೂ ಬರ್ತೀರಪ್ಪ. ಇಲ್ಲ ಬೆಂಗಳೂರಿಗೆ ಬರ್ಬೋದಾಗಿತ್ತಲ್ಲ, ಏನಾಗೈತಪ್ಪ ಸಂಗೀತಗೆ? ಜಾಸ್ತಿ ಹುಷಾರಿಲ್ಲ?
ಇಲ್ಲ ಅತ್ತೆ, ಇಲ್ಲ ಇಲ್ಲ, ಹುಷಾರಾಗಿ ಅವಳೆ. ಬನ್ನಿರಿ ನೀವು, ಇಲ್ಲಿಗೆ ಬನ್ನಿರಿ.
ಹ್ಞೂ ಸರಿನಪ್ಪ, ಬರ್ತಾ ಇದ್ದೀರಾ.
ಏನಂತ ಕಿಲ್ಲ, ಹಾಸ್ಪಿಟ್ಲ್ ಹೆಸ್ರು ಹೇಳಿದ್ರಾ?
ಹ್ಞೂ ರೀ ಹೇಳಿದ್ರು. ನಡೀರಿ, ಹಂಗೆ ಹೋಗ್ಬಿಟ್ಟು ಹೋಗೋಣ. ಸವಿತಕ್ಕ ಫೋನ್ ಮಾಡಿಬಿಟ್ಟು ಹೇಳು, ಬರ್ತೀರಮ್ಮ, ರಶ್ ಲೇಟ್ ಆಗ್ತದೆ ಅಂತ.
ನಾನು ಫೋನ್ ಎತ್ಕೊಂಬಂದಿಲ್ಲ ಅಂತ ಹೇಳಿಲ್ಲ, ನಿನ್ನ ಫೋನಿಗೆ ಫೋನ್ ಮಾಡಿ ಹೇಳಿ ಅಂತ. ರೆಡಿ ಬಾ ಹೋಗೋಣ.
ಏನಾಯ್ತು ಈ ಸಂಗೀತಕ್ಕ? ನಂಗೇನು ಅರ್ಥನೇ ಆಗ್ತಾ ಇಲ್ಲ. ಹುಡುಗನ್ ಕೇಳಿದ್ರೆ ಬನ್ರಿ ಅಂತ ಅವನ.
ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗ್ತೈತಲ್ಲ, ನಡಿ. ಮೇಡಮ್, ಇನ್ನೂ ಪ್ರಜ್ಞೆ ಬರೋಕ್ಕೆ ಎಷ್ಟೊತ್ತಾಗುತ್ತೆ ಮೇಡಮ್?
ಇನ್ನೊಂದು ಅರ್ಧ ಗಂಟೆ ಪ್ರಜ್ಞೆ ಬಂದ್ಬಿಡುತ್ತೆ, ಏನು ಭಯ ಪಡಬೇಡಿ.
ಪ್ರಾಣಕ್ಕೇನು ತೊಂದರೆ ಇಲ್ಲ ಅಲ್ಲ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಪ್ರಾಣಕ್ಕೆ ಏನು ತೊಂದರೆ ಇಲ್ಲ, ನೀವೇನು ಭಯ ಪಡಬೇಡಿ.
ಸರಿ ಮೇಡಮ್.
ಯಾಕಪ್ಪ, ಏನಪ್ಪ ಹುಷಾರಿಲ್ಲ? ಜ್ವರನಾ?
ನಮ್ಗೊಂದು ಫೋನ್ ಮಾಡೋಕ್ಕಾಗಿಲ್ಲೇನಪ್ಪ, ನಾವು ಬರ್ತಾಯಿದ್ರೆ. ಹಾಂ, ಎಷ್ಟು ದಿನದಿಂದ ಜ್ವರ? ಮನೆ ಅಲ್ಲಿಗೆ ಬಂದಾಗ ಚೆನ್ನಾಗೇ ಇದ್ಲಲ್ಲ. ಜ್ವರ ಏನಿಲ್ಲ ಅಮ್ಮವ, ಚೆನ್ನಾಗೇ ಅವಳೆ.
ಮತ್ತೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕು ಅಂತ ಏನು ಅಂದರೆ ಏನಾಗೈತಪ್ಪ?
ಅತ್ತೆ, ಅದು ಮಕ್ಕಳಾಗ್ದಿದಂಗೆ ಆಪ್ರೇಷನ್ ಮಾಡಿಸ್ಕೊಂಬಿಟ್ಲು ಅತ್ತೆ ಸಂಗೀತ.
ಏನಪ್ಪ ಹಿಂಗೆ ಹೇಳ್ತಾ ಇದೆಯಾ?
ನಾನು ಎಷ್ಟು ಹೇಳ್ದೆ ಅತ್ತೆ, ಬೇಡ ಸಂಗೀತ ನನ್ನ ಮಾತು ಕೇಳು ಅಂತಂದ್ರು ಕೇಳಲಿಲ್ಲ ಅತ್ತೆ. ಸಾಕಿಬ್ರು ಮಕ್ಕಳವರೆಲ್ಲ ಅವರೇ ಸಾಕು ಅಂತ ಹೇಳ್ಬಿಟ್ಟು ಆಪ್ರೇಷನ್ ಮಾಡಿಸ್ಬಿಟ್ಲತ್ತೆ. ಇವಾಗ ಆಪ್ರೇಷನ್ ಮಾಡಿ ಹತ್ತು ನಿಮಿಷ ಆಯಿತು, ಕರ್ಕೊಂಬಂದು ಬೆಡ್ ಮೇಲೆ ಮಲಗಿಸೋರತ್ತೆ. ಇನ್ನೊಂದು ಅರ್ಧ ಗಂಟೆ ಅತ್ತೆ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಅವ್ರಿಗೆ ಎಚ್ಚರ ಆಗುತ್ತೆ ಅಂತ ಹೇಳೋರತ್ತೆ. ನಾನು ಎಷ್ಟೋ ಹೇಳಿದ್ದೀನಿ ಬೇಡ ಸಂಗೀತ ಬೇಡ ಅಂತ, ಆದರೂ ನನ್ನ ಮಾತು ಕೇಳ್ದಿರ ನನ್ನನ್ನು ಬಲವಂತವಾಗಿ ಕರ್ಕೊಂಬಂದು ಡಾಕ್ಟ್ರ್ ಹತ್ರ ಮಾತಾಡಿ ಆಮೇಲೆ ಇವತ್ತು ಬಂದು ಆಪ್ರೇಷನ್ ಮಾಡಿಸ್ಕೊಂಡಿರೋದು.
ಕೈ ಆಪ್ರೇಷನ ಕರೆಂಟ್ ಆಪ್ರೇಷನಪ್ಪ?
ಕರೆಂಟ್ ಆಪ್ರೇಷನ್ ಮೇಲೆ ನಂಬಿಕೆ ಇಲ್ಲ ಅತ್ತೆ, ಅದಕ್ಕೆ ಕೈ ಆಪ್ರೇಷನ್ ಮಾಡಿಸ್ಕೊಂಬಿಟ್ಲು. ಅದಕ್ಕೆ ಐದು ದಿವಸ ಇಲ್ಲಿರಬೇಕು ಅಂತ ಹೇಳ್ತಾವ್ರೆ.
ಅಲ್ಲ, ನಂಕನ ಒಂದು ಮಾತು ಹೇಳಕತ್ತಾರಿಲ್ಲ. ಹಾಂ, ಎಂಥ ಕೆಲಸ ಮಾಡ್ಕೊಂಡ್ಲು ಇವಳು? ಇನ್ನೊಂದು ಮಗು ಆಗಿದ್ದಿದ್ರೆ ಏನಾಗ್ಬಿಡ್ತಾಯಿತ್ತು? ಪ್ರಪಂಚದಾಗ ಎಷ್ಟೋ ಜನ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರಗ್ತಾರೆ. ಇವಳು ಯಾಕಿಂತ ಕೆಲಸ ಮಾಡ್ಕೊಂಬಿಟ್ಲು?
ನಾನು ಎಷ್ಟು ಹೇಳಿದ್ರು ಕೇಳಿಲ್ಲ ಅತ್ತೆ. ಆಟ ಅಂದರೆ ಆಟ, ನಾನು ಮಾಡಿಸ್ಕೊಂಡೇಬೇಕು ಅಂತ ಗಲಾಟೆ ಮಾಡಿದ್ಲು, ಅದಕ್ಕೆ ಕರ್ಕೊಂಬಂದ್ಬಿಟ್ಟೆ ನಾನು.
ಸಂಗೀತಾ, ಸಂಗೀತಾ,
ಅಮ್ಮ, ನಿಮ್ಗೆ ಯಾರು ಹೇಳಿದ್ದು? ನೀವ್ಯಾಕಮ್ಮ ಇಲ್ಲಿಗೆ ಬಂದಿದ್ದೀರಾ?
ಅಲ್ಲೇ ನಿನ್ನ ಪಾಲಕ್ ನಾವೇನು ಸತ್ತೋಗಿದ್ದೀರೇನೆ? ಯಾಕೆ ನಿಂಗೆ ಇಷ್ಟ ಬಂದಿದ್ದ ನಿರ್ಧಾರಗಳು ಹಿಂಗೆ ತಗೊಂತ ಇದೆಯಾ? ಹಾಂ, ದೊಡ್ಡವ್ರನ್ನ ಕೇಳಬೇಕು ಅಂತ ಅನ್ನೋ ಏನೂ ಇಲ್ಲೇನೆ ನಿನಗೆ? ನಾವೇನಕ್ಕೆ ಇರೋದು? ನಿಂಗೆ ಇಷ್ಟ ಬಂದಾಗ ಮದುವೆ ಆತೀಯಾ, ಇಷ್ಟ ಬಂದಾಗ ಬಿಡ್ತೀಯಾ? ಹಾಂ, ಇನ್ನೊಬ್ಬರ ಮದುವೆ ಆತೀಯಾ? ಏನಿದು ನಿನ್ನ ಜೀವನ?
ನಿನಗೆ ಅಪ್ಪ ಅಮ್ಮ ಯಾವ ಲೆಕ್ಕಕ್ಕೂ ಇಲ್ಲಲ್ಲ? ಹಾಂ, ನಾವಿದ್ದೀವಿ ಅನ್ನೋದು ನಿನಗೆ ನೆನಪೇ ಇಲ್ಲ ಅನ್ಸುತ್ತೆ. ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ಸಂಗೀತ? ನೀನು ಹೋಗಿದ್ದೆ ದಾರಿನಾ? ಹಾಂ, ನಮ್ಮನ್ನು ಒಂದು ಮಾತು ಕೇಳಬೇಕು ಅನ್ನೋದು ನಿಂಗೆ ಜ್ಞಾನ ಇಲ್ಲ?
ಅಮ್ಮ ಹಂಗಂತಲ್ಲಮ್ಮ, ಇವಾಗ ಬಬ್ಲು ಅವನೇ, ಜ್ಯೋತಿ ಅವಳೆ, ಸಾಕಲ್ಲಮ್ಮ ಇಬ್ಬರು ಮಕ್ಕಳು, ಇನ್ನೂ ಎಷ್ಟು ಜನ ಬೇಕಮ್ಮ? ಅದಕ್ಕೆ ನಾನು ಬಂದು ಆಪ್ರೇಷನ್ ಮಾಡಿಸ್ಕೊಂಬಿಟ್ಟಮ್ಮ. ನಿಮ್ಗೆ ಕೇಳಿದ್ರೆ ನೀವು ಬೇಡ ಅಂತೀರಂತ ನಾನು ಹೇಳಕ್ಕೆ ಹೋಗಿಲ್ಲಮ್ಮ. ಅಷ್ಟೇ ಅಮ್ಮ, ಇನ್ನೇನು ತಪ್ಪು ತಿಳ್ಕೊಂಬೇಡಮ್ಮ. ಯಾಕಮ್ಮ ಹಂಗಂತೀಯ, ನಮ್ಮ ಮೇಲೆ ಗೌರವ ಇಲ್ಲ ಅಂತ? ಹಾಂ, ನನ್ನ ತಾಯಿ ಅಲ್ಲೇನಮ್ಮ ನೀನು, ಎತ್ತ ತಾಯಿ ಅಲ್ಲ. ಯಾವತ್ತೋ ಏನೋ ದುಡುಕಿ ಮಾಡಿದ ಕೆಲಸಕ್ಕೆ ಇವಾಗ ತಿರ್ಗಾ ಹಂಗೆ ಮಾಡ್ತೀನಿ ನಮ್ಮ. ಯಾಕಮ್ಮ ಇಷ್ಟೊಂದು ಬೇಜಾರು ಮಾಡ್ಕೊಂತೀಯಾ?
ಹಿಂಗೆ ಆಪ್ರೇಷನ್ ಮಾಡಿಸ್ಕೊಂತ ಇದ್ದೀರಿ ಅಂತ ನಮ್ಗೊಂದು ಮಾತು ತಿಳಿಸ್ಬೇಕಾಗಿತ್ತಾನೆ? ಹಾಂ, ನಾವೇನು ಬೇಡ ಅಂತ ಇದ್ರೇನಮ್ಮ? ಯಾಕೆ ಹಿಂಗೆಲ್ಲ ಮಾಡ್ತೀಯ ನೀನು?
ಅಪ್ಪ ನಿಮ್ಗೆ ಹೇಳಿದ್ರೆ ನೀವೆಲ್ಲಿ ಬೇಡ ಅಂತೀರೋ ಅಂತ ಬೈಕೆ ನಾನು ಹೇಳಿಲ್ಲ ಅಷ್ಟೇ ಅಪ್ಪ, ಇನ್ಯಾವ ಉದ್ದೇಶನೂ ಇಲ್ಲ.
ಸಂಗೀತ, ಐದು ದಿನ ಇರಬೇಕಂತೆ, ಏನು ಮಾಡೋದು? ಹಾಂ, ಮಕ್ಕಳು ಮನೆಗವ್ರೆ, ಅಣ್ಣನಿಗೂ ಊಟ ಇಲ್ಲ, ಏನು ಮಾಡಬೇಕು ನಂಗೆ ಒಂದು ಗೊತ್ತಾಗ್ತಾ ಇಲ್ಲ ಸಂಗೀತ.
ರೀ ದ್ಯಾವಮ್ಮನತ್ತೆ ಫೋನ್ ಮಾಡಿಬಿಟ್ಟು ಹೇಳು ನಾವು ಬರೋರ್ಗಂಗೆ ಊಟ ಕೊಡು ಅಂತ, ಅತ್ತೆ ಕೊಡ್ತಾರೆ.
ಹ್ಞೂನಪ್ಪ, ದ್ಯಾವಮ್ಮನ್ಗ ಫೋನ್ ಮಾಡಿ ಹೇಳಪ್ಪ. ನೀನು ಹೋಗು ಊರ್ಕ. ಹಾಂ, ನಾನು ಇಲ್ಲಿ ಸಂಗೀತ ಹತ್ರ ಇರ್ತೀನಿ, ನೀನು ಹೋಗಿ ಊರ್ಕ ಅದೇನೋ ಅಲ್ಲಿ ವ್ಯವಸ್ಥೆ ನೋಡಪ್ಪ. ನಾನು ಸಂಗೀತನ ಕರ್ಕೊಂಬರ್ತೀನಿ.
ಅತ್ತೆ, ನಿಮ್ಗೆ ಯಾಕತ್ತೆ ಇಲ್ದಿತ್ತು ಅಂದರೆ? ಪಾಪ ಹಾಸ್ಪಿಟ್ಲಲ್ಲೆಲ್ಲನೂ ನೀವು ಮನೆಗೆ ಹೋಗಿರುತ್ತೆ, ನಾನು ನೋಡ್ಕೊತೀನಿ ಸಂಗೀತನ.
ಪರವಾಗಿಲ್ಲ ಹೋಗಪ್ಪ, ಪರವಾಗಿಲ್ಲ ಹೋಗು, ನೋಡ್ಕೊಂತೀನಿ ಹೋಗಪ್ಪ ನಾನು. ರೀ ನೀವು ಮನೆಗೆ ಹೋಗ್ರಿ. ಹಾಂ, ಹುಡುಗರು ಕೇಳಿದ್ರೆ ಹಿಂಗಂತ ಹೇಳ್ರಿ, ಹಾಸ್ಪಿಟ್ಲಾಗೆ ಅವಳೆ ಮ ಸಂಗೀತನ ಮನೆಗೆ ಬಿಟ್ಬಿಟ್ಟು ಬರ್ತಾಳೆ ಅಂತ ಹೇಳ್ರಿ.
ಅಲ್ಲ, ನಿಂಗೆ ಏನನ್ ಬೇಕಂತಂದರೆ?
ಇಲ್ಲ ಹೋಗ್ರಿ, ಏನೂ ಬೇಕಾಗಿಲ್ಲ. ಏನೇನು ಬೇಕಂತಂದ್ರೆ ನಾನೇ ಹೋಗಿ ತಗೊಂಬರ್ತೀನಿ.
ಅತ್ತೆ, ನಾನು ಮನೆಗೆ ಹೋಗಿ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಬಿಸಿ ಬಿಸಿ ಊಟ ಮಾಡಿಸ್ಕೊಂಡು ದವಾಖಾನ್ಗೆ ಈಗ ಎತ್ಕೊಂಬರ್ತೀನಿ.
ಹ್ಞೂ ಸರಿನಪ್ಪ, ಆಯಿತು ರೀ. ನೀವು ಹೊರ್ಡ್ರಿ ಹೊರ್ಡಂಗಿದ್ರೆ.
ಹ್ಞೂ ಸರಿ ಅಮ್ಮ, ಆಯಿತು.
ಅಲ್ಲೇ ಸಂಗೀತ, ಯಾಕೆ ಇಷ್ಟು ಬೇಗ ಇಂಥ ನಿರ್ಧಾರ ತಗೊಂಡಿತ್ತು? ಹಾಂ, ಎಲ್ಲ ದುಡ್ಕೋ ಬುದ್ಧಿನಲ್ಲ ನಿಂದು.
ಅಮ್ಮ ದುಡ್ಕೋ ಬುದ್ಧಿ ಏನೂ ಇಲ್ಲಮ್ಮ, ನನ್ನ ನಿರ್ಧಾರ ತಗೊಂಡಿದ್ದು ಕರೆಕ್ಟಾಗೈತೆ. ಏನಕ್ಕಮ್ಮ ಮಕ್ಕಳು ತಿರ್ಗಾನು? ಹಾಂ, ಬಬ್ಲುನು ಜ್ಯೋತಿ ಅವರೆಲ್ಲ ಅವರಿಬ್ಬರೇ ಸಾಕು ಬಿಡಮ್ಮ, ಏನಕ್ಕಮ್ಮ?